ತನ್ನ ಮಾತೃಭಾಷೆಗೆ ಅನುವಾದ ಮಾಡಿದ. ವಿಶ್ವಯುದ್ಧದಲ್ಲಿ ಕಮಾಂಡರ್ ಆಗಿದ್ದಂಥ ವ್ಯಕ್ತಿಯೊಬ್ಬ ಫೆಡ್ರಿಕ್ ಫ್ಲೆಚರ್ ಅಂತ ಒಬ್ಬ ಮನುಷ್ಯ ಬಂದ. ಆತ ಬಂದು ಎಷ್ಟು ಇಲ್ಲಿ ಕೂತ್ಕೊಂಡು ಸನ್ಯಾಸಿ ಆಗ್ಬಿಟ್ಟ, ಪೂರ್ಣಾನಂದ ಅಂತ ಸನ್ಯಾಸಿ ಆಗ್ಬಿಟ್ಟ ಅವನು. ಇದ್ಕೊಂಡು ಇಲ್ಲಿ ಪ್ರಚಾರ ಮಾಡ್ಕೊಂಡಿದ್ದ ರಮಣ ಸಾಹಿತ್ಯವನ್ನು. ಪ್ಯಾಸ್ಕಲಿನ್ ಮಾಲೆ ಅಂತ ಫ್ರೆಂಚ್ ಹೆಣ್ಮಗಳೊಬ್ಬಳು, ಆ ದೊಡ್ಡ ಬರಹಗಾರ್ತಿಯಾಗೆ ಇಲ್ಲಿ ಬಂದು ಭಗವಾನರ ಶಿಷ್ಯರಾಗಿ ಒಂದು ಪುಸ್ತಕ ಬರೆದ್ಲು, ಟರ್ನ್ ಈಸ್ಟ್ವರ್ಡ್ಸ್ ಅಂತ ಒಂದು ಪುಸ್ತಕ ಬರೆದ್ಲು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವ್ರು ಇಲ್ಲೇ ಹುಟ್ಟಿ ಬೆಳೆದವರಲ್ಲ, ಅಲ್ಲಿಂದ ಬಂದವರು ಸ್ವಲ್ಪ ದಿವಸದಲ್ಲಿ ಪ್ರಭಾವಿತರಾಗಿ ಹೇಗೆ ಪುಸ್ತಕಗಳನ್ನು ಬರೆದ್ರು ಅಂತ. ಇನ್ನೊಬ್ಬ ಅಲೆನ್ ಚಾಡ್ವಿಕ್ ಅಂತ, ಅವನ ಬಗ್ಗೆ ಮುಂದೆ ಹೇಳಬೇಕು. ಅವನ ಸೈನ್ಯದಲ್ಲಿ ಮೇಜರ್ ಆಗಿದ್ದವನು. ಆ ಯುದ್ಧದಲ್ಲಿ ಪ್ರಾಣಹಾನಿ, ಹಿಂಸೆ ನೋಡಿ ಸಾಕಾಗಿ ಬಿಟ್ಟು ಬಂದು ರಮಣರ ಮುಂದೆ ಕೂತ್ಕೊಂಡು ಇಲ್ಲೇ ಇರ್ತೀನಿ ತೀರ್ಮಾನ ಮಾಡಿ ಕೊನೆವರೆಗೂ ಇಲ್ಲೇ ಇದ್ಬಿಟ್ಟ ಅವನು. ಇದ್ಬಿಟ್ಟು ರಮಣಾಶ್ರಮದ ಯಾವ್ಯಾವ ಇಂಗ್ಲೀಷ್ ಪುಸ್ತಕ ಪಬ್ಲಿಷ್ ಆಗಬೇಕಲ್ಲ, ಅವನು ಕೂತ್ಕೊಂಡು ಎಡಿಟ್ ಮಾಡಿ ಮಾಡಿ ಕೊಡ್ತಿದ್ದ. ಇದು ಆಶ್ಚರ್ಯ ಅನ್ಸಲ್ವಾ ನಮಗೆ? ಎಲ್ಲೋ ಬೆಳೆದಂಥ ಮನುಷ್ಯ, 25, 30, 40 ವರ್ಷ ಬೆಳೆದಂಥ ಮನುಷ್ಯ ಆ ಪೂರ್ತಿ ಬೇರುಗಳನ್ನ ಕಿತ್ಕೊಂಡು ಬಂದು ಇಲ್ಲಿ ಬೇರೆ ಉರಿಸ್ತಾನಲ್ಲ ಇಲ್ಲಿ, ಅದಾಗೋದು ಸಾಧ್ಯ ಅಂದರೆ ರಮಣ ಮಹರ್ಷಿ ಅಂತ ಒಬ್ಬ ದಾರ್ಶನಿಕರು, ದೃಷ್ಟಾರರ ಮುಂದೆ ಆಗೋ ಮಾತ್ರ ಸಾಧ್ಯ ಅದು. ಇನ್ನೊಬ್ಬ ವ್ಯಕ್ತಿ ಬರ್ತಾನೆ ರಮಣ ಮಹರ್ಷಿಗಳ ಜೀವನದಲ್ಲಿ, ರಾಘವಾಚಾರ್ಯರು ಅಂತ. ರಾಘವಾಚಾರ್ಯರು ಅಂತ ಮನುಷ್ಯ, ಸರ್ಕಾರಿ ಆಫೀಸರ್ ಅವ. ಅವನಿಗೆ ಅಧ್ಯಾತ್ಮದ ಬಗ್ಗೆ ತುಂಬ ಆಸಕ್ತಿ ಇತ್ತಂತೆ. ದಿನಾಲು ಬರೋದು, ರಮಣ ಮಹರ್ಷಿಗೆ ನಮಸ್ಕಾರ ಮಾಡೋದು, ಹೋಗೋದು, ಬರೋದು, ಹೋಗೋದು ಅಷ್ಟು ಮಾಡ್ತಿದ್ದ. 2 ವರ್ಷ ಆಯಿತು. ಒಂದು ದಿವಸ ಅವ್ರ ಮುಂದೆ ಕೂತ್ಕೊಂಡ್ಬಿಟ್ಟ. ಇದನ್ನು ದಯವಿಟ್ಟು ಗಮನಿಸಿ, ತಾವು ಭಗವದ್ಗೀತೆಯನ್ನು ಓದಿರ್ತೀರಿ ಯಾವಾಗಾದರೂ, ಇದಕ್ಕೆ ಹೇಗೆ ಸಂವಾದಿಯಾಗಿ ಬರ್ತದೆ ಅಂತ ನೋಡಿ. ಒಂದು ದಿವಸ ಅವ್ರ ಮುಂದೆ ಕೂತ್ಕೊಂಡು ಅವನು ಹೇಳೋ ಮಾತು, ಹೇಗೆ ಅರ್ಜುನ ಕೃಷ್ಣನ ನಿಜರೂಪವನ್ನು ನೋಡೋಕೆ ಬಯಸಿದ್ನೋ ಹಾಗೆ ನನಗೂ ಕೂಡ ನಿಮ್ಮ ನಿಜರೂಪ ನೋಡಬೇಕು ಅಂತ ಆಸೆ ಇದೆ. ನಾನು ನೋಡಬಹುದು ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ತೋರಿಸಿ ಅಂತ. ಭಗವದ್ಗೀತೆ ಅನುವಾದ ಮಾಡಿದಂಗಿದೆಯಲ್ರಿ ಇದು. ಮನ್ಯಸೆ ಯದಿ ಯತ್ಶಕ್ಯಂ ಮಯಾ ದೃಷ್ಟಿಮಿತಿ ಪ್ರಭು ಯೋಗೇಶ್ವರ ತಥೋ ವೇತ್ವಂ ದರ್ಶಯಾತ್ಮಾನಮವ್ಯಯಂ ಅಂತ. ಭಗವಂತ ಅರ್ಜುನ ಹೇಳೋದು, ವಿನಯ ಎಷ್ಟು ಬಂದ್ಬಿಡ್ತು ಅಂದ್ರೆ, ನಾನು ತೋರಿಸು ಅನ್ನಲ್ಲ ಅವನು, ನಾನು ನೋಡಬಹುದು ಅಂತ ನಿನಗೆ ಅನಿಸಿದ್ರೆ ತೋರಿಸೋ ಮಾರಾಯ ಅಂತ ಕೇಳ್ತಾನೆ. ಮನ್ಯಸೆ ಯದಿ ಯತ್ಶಕ್ಯಂ ಮಯಾ ದೃಷ್ಟಿ ಮಿತಿ ಪ್ರಭು ಯೋಗೇಶ್ವರ ತಥೋ ವೇತ್ವಂ ದರ್ಶಯಾತ್ಮಾನಮವ್ಯಯಂ, ಈ ಅವ್ಯಯವಾದ ರೂಪನ ತೋರಿಸು ನನಗೆ ಅಂತ ಅದೇ ಧಾಟಿಯಲ್ಲಿ ಕೇಳ್ತಾರೆ. ನಾನು ನೋಡೋ ಯೋಗ್ಯತೆ ಇದೆ, ನಾನು ನೋಡೋಕೆ ಶಕ್ತಿ ಇದೆ ಅನ್ನೋದಾದ್ರೆ ನಿಮ್ಮ ನಿಜರೂಪ ತೋರಿಸಿ ಅಂದ್ರಂತೆ. ಅಂದಮೇಲೆ ಅಲ್ಲಿ ಮೌನವಾಗಿ ಕೂತಿದ್ರಲ್ಲ ಋಷಿಗಳು, ಇವನ್ ದಿಟ್ಟಿಸ್ ಹಿಂಗೆ ನೋಡ್ಬಿಟ್ರಂತ ಕಣ್ಣನ್ನ. ಈತನ ಅವ್ರ ಕಣ್ಣು ನೋಡ್ಬಿಟ್ಟ. ನೋಡಿದಾಗ ಮರುಕ್ಷಣದಲ್ಲಿ ಅವ್ರು ಕೂತಿದ್ದಾರೆ, ಪಕ್ಕದಲ್ಲಿ ದಕ್ಷಿಣಾಮೂರ್ತಿ ಒಂದು ಚಿತ್ರ ಇದೆ, ಚಿತ್ರಪಟ ಇದೆ. ಒಂದು ಕ್ಷಣದಲ್ಲಿ ಅವನಿಗೆ ಏನು ಅನಿಸ್ತು ಗೊತ್ತಾ? ಈ ನೀವು ಕಲ್ಪನೆ ಮಾಡ್ಕೋಬೇಕು, ಅದನ್ನು ಕಲ್ಪನೆ ಮಾಡ್ಕೊಂಡ್ರೆ ಮಾತ್ರ ಆಗೋದದು. ಮಹರ್ಷಿಗಳು ಕೂತಿದ್ದಾರೆ, ಪಕ್ಕದಲ್ಲಿ ದಕ್ಷಿಣಾಮೂರ್ತಿ ಚಿತ್ರ ಇದೆ. ಸಡನ್ ಆಗಿ ಅದು ಕರಗೋಕೆ ಶುರು ಆಯ್ತು. ಕರಗಿಬಿಟ್ಟು ಒಂದು ಕ್ಷಣದಲ್ಲಿ ಇಬ್ಬರು ಇಲ್ಲ, ಮಾಯ.
ಪೂರ್ತಿ ಏನೂ ಇಲ್ಲ. ಹಿಂದೆ ಗೋಡೆ ಇತ್ತಲ್ಲ, ಗೋಡೆ ಕೂಡ ಮಾಯ, ಆಕಾಶ ಕಾಣಿಸ್ತಾ ಇದೆ ಹಿಂದೆಲ್ಲ. ಅವನು ಗಾಬರಿ ಆಗ್ಬಿಡ್ತು, ಅಯ್ಯೋ ಕತೆ, ನಾನು ಏನೋ ಹೇಳ್ಬಿಟ್ಟು ಏನೋ ಆಗ್ಬಿಡ್ತಾ ಇದು, ಮಹರ್ಷಿಗಳು ಇಲ್ಲ, ದಕ್ಷಿಣಾಮೂರ್ತಿ ಚಿತ್ರ ಇಲ್ಲ, ಗೋಡೆ ಇಲ್ಲ, ಆಕಾಶ ಬಂದ್ಬಿಡ್ತಲ್ಲ ಒಂದೇ ಸಲ ಅಂತ. ಹಾಗೆ ನೋಡ್ತಾ ಕೂತಿದ್ದಂತೆ. ಸ್ವಲ್ಪ ಹೊತ್ತಿಗೆ ಮತ್ತೆ ನಿಧಾನಕ್ಕಾಗಿ ಈ ಔಟ್ಲೈನ್ಸ್ ಮಾತ್ರ ಬರೋಕೆ ಶುರು ಆಯ್ತಂತೆ. ರಮಣ ಮಹರ್ಷಿಗಳ ಔಟ್ಲೈನು ಮತ್ತು ಮೂರ್ತಿ, ದಕ್ಷಿಣಾಮೂರ್ತಿ ಚಿತ್ರದ ಔಟ್ಲೈನ್ಸ್ ಮಾತ್ರ ಬರೋಕೆ ಶುರು ಆಯ್ತಂತೆ. ಹಾಗೆ ನೋಡ್ತಾ ಇದ್ದಾನ ಅವನು. ಒಂದು 3-4 ನಿಮಿಷಕ್ಕೆ ಮತ್ತೆಲ್ಲ ಚಿತ್ರ ಪೂರ್ತಿ ಬಂತು. ಅದರ ಅಸಾಧ್ಯ ಪ್ರಕಾಶ, ಪ್ರಕಾಶ ಯಾವ ಮಟ್ಟದ ನೋಡೋಕೆ ಸಾಧ್ಯ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟ. ಸೇಮ್ ಅರ್ಜುನ್ಗಾದದ್ದು ಅದೇನೆ. ವಿಶ್ವರೂಪ ತೋರ್ಸು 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 ಅಂತ ಹಾರಾಡ್ದ. ತೋರಿಸಿದ್ಮೇಲೆ ಕಣ್ಣು ಹೋಗ್ತಾ ಮುಂಬೈ, ನಾನು ಸುಟ್ಟು ಹೋಗ್ತಾ ಇದ್ದೆ, ಸೀದಂತಿ ಮಮ ಗಾತ್ರಾಣಿ ಏನು ಶುರು ಮಾಡ್ಬಿಟ್ಟ, ದೇಹ ಸುಟ್ಟು ಹೋಗ್ತಾ ಇದೆ, ನಾನು ಸಾಕು ನನಗೆ, ಮೊದಲಿನ ರೂಪ ತೋರಿಸು ಅಂತ. ಕಣ್ಣು ನೋಡೋಕ್ಕಾಗ್ಲಿಲ್ಲ ಅಂತ ಇವರಿಗೆ. ಮತ್ತೊಂದು 2 ನಿಮಿಷಕ್ಕೆ ಮತ್ತೆ ರಮಣ ಮಹರ್ಷಿ ಅಲ್ಲೇ ಕೂತಿದ್ದಾರೆ, ದಕ್ಷಿಣಾಮೂರ್ತಿ ಚಿತ್ರ ಇದೆ, ಆ ಬರೀ ಮುಗುಳ್ನಾಕ್ಬಿಟ್ರಂತೆ. ಇವನಿಗೆ ಗಾಬರಿಯಾಗಿ ಮನೆಗೆ ಹೋಗ್ಬಿಟ್ಟ. ನಾನು ಏನು ನೋಡಿದೆ ಏನಾಯಿತು ಅಂತ. ಒಂದು 15 ದಿವಸ ಅಲ್ಲಿ ಹೋಗಲೇ ಇಲ್ಲ ನಮ್ಮ ಸ್ವಾಮಿಗಳ ಕಡೆ. ಆಮೇಲೆ ಹೋದ್ನಂತೆ. ಹೋಗಿ ಕೂತ್ಕೊಂಡು ನನಗೆ ಹಿಂಗಾಯ್ತು ಅನುಭವ, ಯಾಕೆ ಆಯ್ತು ಇದು ಗೊತ್ತಾಗ್ಲಿಲ್ಲ ಅಂತ. ನೀನೇ ಅಲ್ಲ ನಿಜ ರೂಪ ತೋರ್ಸಂದದ್ದು, ನಾನು ನಿಜ ರೂಪ ಅಂದ್ರೆ ಆಕಾರ ಇಲ್ಲ ಅಷ್ಟೇ ನನಗೆ ಅಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ. ನಂದು ಅಷ್ಟೇ ಅಲ್ಲಯ್ಯ, ನಿಂದು ಹಾಗೇನೆ. ಎಷ್ಟು ಚಂದ ಮಾತ್ರಿ ಅದು. ನಂದಷ್ಟು ನಿಮಗೆ ಯಾರಿಗೂ ರೂಪ ಇಲ್ಲ, ನಮಗೆ ಹೊರಗಿನ ದೇಹದ ರೂಪ ಇದೆ, ಒಳಗಿನ ಆತ್ಮಕ್ಕೆ ರೂಪ ಇಲ್ಲ. ಅದಕ್ಕೆ ನೋಡಿ ಎಲ್ಲ ಅದೃಶ್ಯ ಆಗಿ ಹೋಗ್ಬಿಡುತ್ತೆ, ಯಾವುದೂ ಕಾಣಿಸ್ತಿಲ್ಲ. ನೀನು ಅಪೇಕ್ಷೆ ಮಾಡಿದ್ದೆಲ್ಲ ಅದೇ ಆಯಿತು, ನನಗೆ ಯಾವ ರೂಪನೂ ಇಲ್ಲ ಅಂತ ಹೇಳಿದ್ರಂತೆ. ಮಹರ್ಷಿಗಳು ಜ್ಞಾನ ಮಹಾಜ್ಞಾನಿಗಳಂತ ಆಗಿದ್ರು ಕೂಡ, ಆತ್ಮ ಸಾಕ್ಷಾತ್ಕಾರದ ಗುರಿ ಎತ್ತರದ ಮೇಲೆ ಇದ್ರೂ ಕೂಡ ಸನ್ಯಾಸ ದೀಕ್ಷೆ ಅಂತ ತಗೊಂಡಿರಲಿಲ್ಲ. ನಾನು ನಿನ್ನೆ ಮಾತಾಡಿದೆ ಅದ್ರ ಬಗ್ಗೆ. ದೀಕ್ಷೆ ಅಂತಿಲ್ಲ, ಸನ್ಯಾಸಿ ಆಗ್ಬಿಟ್ರೆ ಪಟ್ಟಂತ ಅಷ್ಟೇನೆ. ಸನ್ಯಾಸಿ ಅಂತ ಕರೀಲೂ ಇಲ್ಲ ಯಾರು ಅವ್ರನ್ನ. ಬ್ರಾಹ್ಮಣ ಸ್ವಾಮಿ ಅಂತ ಕರೀತಾ ಇದ್ರು, ಮುಂದೆ ರಮಣ ಮಹರ್ಷಿಗಳಾಗ್ಬಿಟ್ರು, ಹೀಗಾಯ್ತು, ಭಗವಾನ್ ಆಯ್ತು. ಒಂದ್ಸಲ ಶೃಂಗೇರಿ ಮಠದಿಂದ ಒಬ್ಬರು ದೊಡ್ಡ ವಿದ್ವಾಂಸರು ಹೋದ್ರಂತಲ್ಲಿ. ಹೋಗಿ ಕೂತ್ಕೊಂಡು ಮಾತಾಡಿ ಎಲ್ಲ ಡಿಸ್ಕಸ್ ಮಾಡಿ ಕೆಳಗಡೆ ಊಟಕ್ಕೆ ಕೆಳಗೆ ಹೋಗ್ಬೇಕಲ್ಲ, ಹೋಗುವಾಗ ಹತ್ತಿರ ಬಂದು ಹೇಳಿದ್ರಂತೆ, ಸ್ವಾಮಿ ನಿಮ್ಮಲ್ಲಿ ಒಂದು ಸಣ್ಣ ಅರಿಕೆ ಮಾಡ್ಕೋಬೇಕು ನಾನು. ತಾ ಹುಟ್ಟಿನಿಂದ ಬ್ರಾಹ್ಮಣರು, ಸನ್ಯಾಸಿ ಆಗಬೇಕಾದ್ರೆ ವಿಧಿವತ್ತಾಗಿ ಒಂದು ಸನ್ಯಾಸ ದೀಕ್ಷೆ ಅಂತ ಆಗ್ಬೇಕಲ್ವಾ? ಅದು ಎಲ್ಲ ಕಡೆ ನಡ್ಕೊಂಡು ಬಂದಂಥ ಪದ್ಧತಿ, ಅದು ಹಿಂದಿನಿಂದ ನಡ್ಕೊಂಡು ಬಂದಿದ್ದಾರೆ. ತಾವು ಅದನ್ನೆಲ್ಲ ಬಲ್ಲವರು, ನಿಮಗೆ ಹೇಳೋದೇನು ವಿಶೇಷ ಇಲ್ಲ ನಾನು. ಆದರೆ ತಾವು ಗುರು ಪರಂಪರೆಯಲ್ಲಿ ಸೇರ್ಕೋಬೇಕು ಅಂದ್ರೆ ಸನ್ಯಾಸ ದೀಕ್ಷೆ ತಗೋಬೇಕಾಗತ್ತೆ. ತಾವು ಅನುಮತಿ ಕೊಟ್ಟರೆ ನಾನು ಮಠದಿಂದ ಎಲ್ಲ ತರಿಸ್ಬಿಡ್ತೀನಿ, ದೀಕ್ಷೆಗೆ ಏನೇನು ಬೇಕೆಲ್ಲ ತರಿಸ್ತೀನಿ, ನಾನೇ ನಿಮಗೆ ಸನ್ಯಾಸಿ ದೀಕ್ಷೆ ಕೊಡ್ತೇನೆ, ಆಗ್ಬಹುದಾ ವಿಚಾರ ಮಾಡಿ. ಮತ್ತು ನಿಮಗೆ ಮೈತುಂಬ ಬಟ್ಟೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸೋದಾದರೆ ಕೌಪಿನ ಕೂಡ ಕಾವಿ ಬಟ್ಟೆದು ಹಾಕೋಬಹುದು ನೀವು, ಸನ್ಯಾಸಿ ಅಂತ ಆಗ್ತದೆ. ದಯವಿಟ್ಟು ನೀವು ವಿಚಾರ ಮಾಡಿ ನನಗೆ ತಿಳಿಸಿದರೆ ನಾನು ಧನ್ಯ ಆಗ್ತೀನಿ. ಮಧ್ಯಾಹ್ನ ಮತ್ತೆ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದಂತೆ. ಇವ್ರು ಏನು ಹೇಳಿಲ್ಲ, ಸುಮ್ಮನೆ ಕೂತಿದ್ರು. ಆ ಪಂಡಿತರು ಕೆಳಗೆ ಹೋದರು.
ರಮಣ ಮಹರ್ಷಿ ತಲೆಗೆ ಬಂತು, ಏನು ಉತ್ತರ ಕೊಡ್ಬೇಕು ಇವನಿಗೆ ಅಂತ. ಆ ಹೊತ್ತಿಗೆ ನೋಡಿ ಹೆಂಗಿರ್ತದೆ ಅಂತ, ಅದು ದೈವ ಅಂತಿರೋ ಏನಂತಿರೋ ಗೊತ್ತಿಲ್ಲ. ಮುದುಕರು ಬಂದ್ರಂತೆ. ಬಂದ್ಬಿಟ್ಟು ಎಷ್ಟೋ ವರ್ಷ ಪರಿಚಯ ಇದ್ದವ್ರಿಗೆ ಮಾತಾಡ್ತಾ ಮಾತಾಡ್ತಾ, ಮಹರ್ಷಿಗಳೇ ಈ ಪುಸ್ತಕದ ಕಟ್ಟಿದೆ ನನ್ನ ಕಡೆಗೆ, ಒಂದು ಪುಸ್ತಕದ ಗಂಟಿದೆ, ಇಟ್ಟಿರ್ತೀನಿ, ಆಮೇಲೆ ತೊಗೊಂಡು ಹೋಗ್ತೀನಿ ನಿಮ್ಮ ಕಡೆಗೆ ಅಂದ್ರಂತೆ. ಆಯ್ತು ಇಡಿ ಅಂದರು. ಆತ ಮುದುಕರು ಹೋದ್ರು. ಇವ್ರು ಎಂದೂ ಇನ್ನೊಬ್ಬರು ಮಟೀರಿಯಲ್ ಮುಟ್ಟಿದವರಲ್ಲ, ಸಾಮಾನು ಮುಟ್ಟಿದವರಲ್ಲ, ರಮಣ ಮಹರ್ಷಿಗಳು ಎಂದೂ ಅಪೇಕ್ಷೆ ಮಾಡಿದವರಲ್ಲ, ಮುಟ್ಟಿದವರಲ್ಲ. ಅದು ಯಾಕೋ ಏನೋ ಆ ಕಟ್ಟು ತೆಗೆದು ಒಳಗಿನ ಪುಸ್ತಕ ನೋಡಬೇಕು ಅನ್ಸ್ಬಿಡ್ತು ಅವ್ರಿಗೆ. ಕಟ್ಟು ಬಿಚ್ಚಿದ್ರಂತೆ, ಮೇಲಿನ ಪುಸ್ತಕದೊಳಗೆ ಅದು ದೇವನಾಗರಿ ಲಿಪಿಯೊಳಗಿದ್ದಂಥ ಅರುಣಾಚಲ ಮಹಾತ್ಮ್ಯಂ ಅನ್ನುವಂಥ ಪುಸ್ತಕ, ಅರುಣಾಚಲ ಮಹಾತ್ಮ್ಯಂ ಅನ್ನುವಂಥ ಪುಸ್ತಕ. ಅಲ್ಲಿವರೆಗೂ ಅವರಿಗೆ ಅರುಣಾಚಲದ ಬಗ್ಗೆ ಸಂಸ್ಕೃತದಲ್ಲಿ ಪುಸ್ತಕ ಇದೆ ಅನ್ನೋದು ಗೊತ್ತೇ ಇರಲಿಲ್ಲ ಅವರಿಗೆ. ಒಂದು ಪೇಜ್ ತಿರುಗಿಸಿದ್ರು, ಅಲ್ಲೊಂದು ಶ್ಲೋಕ, ಇದು ಹೆಂಗಿದೆ ನೋಡಿ ಶ್ಲೋಕ. ಆ ಶ್ಲೋಕದೊಳಗೆ ಅರುಣಾಚಲದ ಶ್ರೇಷ್ಠತೆಯನ್ನು ತಿಳಿಸುವಂಥ ಒಂದು ಶ್ಲೋಕ. ಆ ಶ್ಲೋಕದಲ್ಲಿ ಶಿವನೇ ಹೇಳಿದ್ದಾನೆ ಅನ್ನೋ ಹಾಗೆ ಶಿವ ಏನು ಹೇಳ್ತಾನೆ ಅಂದರೆ, ಅರುಣಾಚಲ ಪರ್ವತದ 30 ಯೋಜನೆಗಳೊಳಗೆ ವಾಸ ಮಾಡುವಂಥವರು ಯಾವ ದೀಕ್ಷೆ ತಗೊಳ್ಳದೆ ಹೋದರೂ ಕೂಡ ಅವರನ್ನು ನಾನು ಎಲ್ಲ ಬಂಧನಗಳಿಂದ ಮುಕ್ತರನ್ನಾಗಿ ಮಾಡ್ತೇನೆ ಅಂತ ಶಿವನ ಆಶ್ವಾಸನೆ ಸಿಕ್ತು. ನೋಡಿ ಇವರು ಏನು ಹೇಳಬೇಕು ಅವ್ರಿಗೆ, ಪಂಡಿತರಿಗೆ ಅನ್ಕೊಂಡಿದ್ರು. ಈ ಶ್ಲೋಕ ಸಿಕ್ತಲ್ಲ, ತಕ್ಷಣ ಬರ್ಕೋತಾರೆ ಒಂದು ಪೇಪರಲ್ಲಿ ಆ ಶ್ಲೋಕನ. ಶ್ಲೋಕ ಬರ್ಕೊಂಡು ಮತ್ತೆ ಪುಸ್ತಕ ಗಂಟು ಹಾಕಿ ಕಟ್ಟಿಡ್ತಾರೆ ಆ ಮುದುಕನ ಕೊಡಬೇಕು ಅಂತ. ವಿಚಿತ್ರ ಅಂದ್ರೆ ಮುದುಕ ಬರಲೇ ಇಲ್ಲ, ಮುಂದೆ ಯಾವತ್ತೂ ಬರಲಿಲ್ಲ, ಪುಸ್ತಕ ಅಲ್ಲೇ ಉಳ್ಕೊಂಡ್ಬಿಡ್ತದೆ. 3 ಗಂಟೆಗೆ ಮತ್ತೆ ಪಂಡಿತರು ಬಂದರು. ಬಂದಮೇಲೆ ಏನು ತೀರ್ಮಾನ ಮಾಡಿದ್ರಿ ಅಂತ ಕೇಳಿದ್ರಂತೆ. ಇವರು ಆ ಶ್ಲೋಕ ತೋರಿಸಿದ್ರಂತೆ, ಹಿಂಗೆ ಶ್ಲೋಕ ಇದೆ ಅರುಣಾಚಲ ಮಹಾತ್ಮ್ಯದಲ್ಲಿ ಬರುವಂಥ ಶ್ಲೋಕ ಅಂತ. ಅವರು ವಿದ್ವಾಂಸರು, ಎರಡನೇ ಮಾತಾಡಲಿಲ್ಲ, ಜಗಳಾಡಲಿಲ್ಲ, ಚೌಕಾಶಿ ಮಾಡಲಿಲ್ಲ. ಆಯ್ತು ಸ್ವಾಮಿ ತಿಮಿಚ್ಛೆ ಅಂದರು, ಹೋಗ್ಬಿಟ್ರು. ಹೋಗ್ಬಿಟ್ಟು ವಾಪಸ್ ಬಂದು ಶೃಂಗೇರಿ ಬಂದು ಶ್ರೀ ನರಸಿಂಹ ಭಾರತಿ ಸ್ವಾಮೀಜಿಯವರಿಗೆ ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದ್ರಂತೆ. ತಕ್ಷಣ ಹೇಳಿದಂತೆ, ಹಂಗೆ ಮಾಡಬಾರ್ದಾಗಿತ್ತು ನೀವು, ಅವ್ರನ್ನ ಕೇಳಲೇಬಾರ್ದು. ಅಂಥವರೆಲ್ಲ ಅವಧೂತ ಸನ್ಯಾಸಿಗಳವರೆಲ್ಲ. ನೀವು ಸನ್ಯಾಸ ತಗೋಬೇಕು ಅಂತಿಲ್ಲ ಅವರಿಗೆ, ಸನ್ಯಾಸ ತಗೊಳ್ಳದೇನೆ ಸನ್ಯಾಸ ಆದವರು ಅವರು. ಎಷ್ಟೋ ಮಂದಿ ಸನ್ಯಾಸ ತಗೊಂಡಿದ್ರು ಮರ್ತು ಹೋಗಿರುತ್ತೆ. ಅಂಥದ್ರೊಳಗೆ ಸನ್ಯಾಸ ತಗೊಳ್ಳದೇನೆ ಸನ್ಯಾಸ ಆದವರು, ಅವ್ರಿಗೆಲ್ಲ ಕೇಳೋಕೆ ಹೋಗಬಾರ್ದು, ವಿಷಾದ ಪಡ್ಬೇಕು ನೀವು, ಅದಕ್ಕಾಗಿ ಹಿಂಗೆ ಮಾಡಬಾರ್ದು, ಇನ್ನೊಂದ್ಸಲ ಮಾಡಬೇಡಿ ಅಂತ ಹೇಳಿ ಕಳಿಸಿದ್ರಂತೆ. ಮುಂದೆ ಮಹರ್ಷಿಗಳಿಗೆ ಆ ಶ್ಲೋಕ ಎಷ್ಟು ಇಷ್ಟ ಆಗಿತ್ತು ಅಂದರೆ ಅದನ್ನು ತಮಿಳಲ್ಲಿ ಅನುವಾದ ಮಾಡಿ ಅರುಣಾಚಲ ಸ್ತುತಿ ಪಂಚಕಂ ಅನ್ನೋ ಒಂದು ಮಂತ್ರದಲ್ಲಿ ಸೇರಿಸ್ಕೊಂಡ್ರು, ಆ ಪದ್ಯವನ್ನು ಸೇರಿಸ್ಕೊಂಡ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅಂಥ ಆತ್ಮಜ್ಞಾನಿಯಾದ ಮನುಷ್ಯ ಹೇಳ್ತಾರಲ್ಲ, ಆ ಶ್ಲೋಕವನ್ನು ನಾನು ಆರಿಸ್ಕೊಂಡಿದ್ದೀನಿ, ಅನುವಾದ ಮಾಡಿ ಬಳಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅವ್ರು ಹೇಳಬೇಕಾಗಿರ್ಲಿಲ್ಲ, ಅವಾಗೆಲ್ಲ ಪ್ಲೇಗರಿಸಮ್ ಇರಲಿಲ್ಲ. ಆದರೆ ಓಪನ್ ಹೇಳ್ತಾರೆ, ನಾನು ತೊಗೊಂಡಿದ್ದೀನಿ ಶ್ಲೋಕ, ಅದನ್ನು ಬಳಸ್ಕೊಂಡಿದ್ದೀನಿ ಅಂತ. ಇದೊಂದು ಮಾತು ಬರ್ತದೆ, ಯಾಕೆ ಮಾಡ್ಕೊಳ್ಳಿಲ್ಲ ಹಾಗಾದ್ರೆ? ಸನ್ಯಾಸ ದೀಕ್ಷೆ ಯಾಕೆ ತಗೊಳ್ಳಿಲ್ಲ? ತಗೋಬೋದಾಗಿತ್ತಲ್ಲ, ಒಂದು ಪರಂಪರೆ ಇತ್ತಲ್ಲ ನಮ್ಮಲ್ಲಿ. ಬಹುಶಃ ಅವ್ರಿಗನ್ಸಿದ್ದಂದ್ರೆ ಎಲ್ಲವನ್ನೂ ಬಿಟ್ಟವನಿಗೆ ಸನ್ಯಾಸ ಬಂಧ ಯಾಕೆ ಬೇಕು ಅಂತ. ಎಲ್ಲವನ್ನೂ ಬೇಡ ಅಂತ ಬಿಟ್ಟವನಿಗೆ ಸನ್ಯಾಸ ಯಾಕೆ ಬೇಕು? ಈ ಸಂನ್ಯಾಸ ಎಲ್ಲವನ್ನೂ ಬಿಟ್ಟವನು ಸನ್ಯಾಸ ಒಂದೇನು? ಇವತ್ತು ಸನ್ಯಾಸಿಗಳಿಗಿರುವಷ್ಟು ರಿಜಿಡಿಟಿ ನಾವೆಲ್ಲ ಪಾರಾಗಿದ್ದೀವಿ, ಪುಣ್ಯವಂತ ಚೆನ್ನಾಗಿ ನಾಗಿದ್ದೀವಿ. ಒಂದೇನಾದರೂ ಮಠದ ಸನ್ಯಾಸಿಗಳಾಗ್ಬಿಟ್ರೆ ತಮಗೆ ಬೇಕಾಂಗೆ ಬದುಕೋಕೆ ಸಾಧ್ಯವೇ ಇಲ್ಲ ಅವರು. ಆ ಹೊತ್ತಿಗೆ ಅದು ಆಗಬೇಕು. ಅವ್ರ ಮನಸ್ಸು ಇದೆಯೋ ಇಲ್ವೋ, ದೇಹ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ, ಅದೊಂದು ರಿಚುವಲಿಸ್ಟಿಕ್ ಆಗಿಬಿಡುತ್ತೆ, ಬಿಗಿ ಆಗಿಬಿಡುತ್ತೆ. ಬಹುಶಃ ಅದಕ್ಕೋಸ್ಕರ ಸನ್ಯಾಸ ಬೇಡ ಅಂದ್ರು. ಅಥವಾ ಇನ್ನೊಂದು ಸನ್ಯಾಸ ಸ್ವೀಕಾರ ಮಾಡಿ ಅಂದಿದ್ರು ಅವರು. ಇವರು ಯಾವುದನ್ನೂ ಸ್ವೀಕಾರ ಮಾಡಲ್ಲ, ಸನ್ಯಾಸ ಸ್ವೀಕಾರ ಮಾಡಬೇಕು ಅಂತ. ಎಲ್ಲವನ್ನು ಬಿಟ್ಟವನು ಸನ್ಯಾಸ ಆದ್ರೂ ಯಾಕೆ ಸ್ವೀಕಾರ ಮಾಡಬೇಕು ಅಂತಂದಿರ್ಬೇಕು. ಇದಕ್ಕೆ ಸಂವಾದಿ ಆದಂಥದ್ದು ಬುದ್ಧಂದು ಬರ್ತದೆ. ಬುದ್ಧ 29 ವರ್ಷ ಅತ್ಯಂತ ಸಂಭ್ರಮದಲ್ಲಿ ಸಂತೋಷದಲ್ಲಿ ಬದುಕಿದವನು. ಅವನ ತಂದೆ ಒಂದು ಚೂರು ದುಃಖದ ನೋವಿನ ಗೆಳೆ ಬರದಂಗೆ ಬೆಳೆಸ್ಬಿಟ್ಟ ಮಗನ. ಗೊತ್ತೇ ಆಗಬಾರ್ದು, ದುಃಖ ನೋವು ಗೊತ್ತಾಗಲಾರ್ದಂಗೆ ಬೆಳೆಸಿದ ಅಪ್ಪ. ಮುಂದೆ ಒಂದು ದಿವಸ ರಾತ್ರಿ ಎದ್ದು ಬಿಟ್ಟ, ಹೋಗ್ಬಿಟ್ಟ. ಮುಂದೆ 6-7 ವರ್ಷ ದೇಹ ದಂಡನೆ ಮಾಡಿದ್ದು ಅಂದ್ರೆ ಬುದ್ಧ ಅಷ್ಟು ದೇಹ ದಂಡನೆ ಮಾಡಿದ. ಏನೇನು ಸಾಧ್ಯ ಎಲ್ಲ ವ್ರತಗಳನ್ನು ಮಾಡಿದ, ದೇಹ ದಂಡನೆ ಮಾಡಿದ. ದೇಹ ಕೊರೆಗೆ ಕೃಷಿ ಆಯಿತು. ಅವ್ನು ಬರೀತಾನೆ, ಎಷ್ಟು ಚಂದ ಇದೆ ಅದರೊಳಗೆ ಅಂದ್ರೆ, ಒಂದ್ಸಲ ನಿರಂಜನ ನದಿ ಗಯಾದ ಹತ್ರ ಸ್ನಾನಕ್ಕೆ ಹೋಗಿದ್ದ. ನೀರು ಆಳ ಇಲ್ಲ, ಅದು ಸೆಳವಿಲ್ಲ, ಇವನ್ ದೇಹ ಬೆಂಡಾದಂಗೆ ಆಗ್ಬಿಟ್ಟಿದೆ, ಏನೂ ಇಲ್ಲ, ಒದ್ದಾಡಿಬಿಟ್ಟ, ಮನಸ್ಸಿಗೆ ಶಾಂತಿ ಇಲ್ಲ. ಇಷ್ಟಾದ್ರೂ 6 ವರ್ಷ ದೇಹ ದಂಡಿಸಿದ್ದಾನೆ, ತಪಸ್ಸು ಮಾಡಿದ್ದಾನೆ, ನೀರಲ್ಲಿ ಕೊಚ್ಕೊಂಡು ಹೊರಟ್ಬಿಟ್ಟ. ಆಯ್ತು, ಮುಗಿತ್ ತನ್ನ ಕತೆ ಅಂದ. ಒಂದು ಕ್ಷಣದಲ್ಲಿ ಇಡೀ ಜೀವನ ಚಿತ್ರ ಕಣ್ಮುಂದೆ ಬಂತಂತೆ. ಕೈ ಚಾಚದ ಯಾವುದೋ ಮರದ ಕೊಂಬೆ ಸಿಕ್ತು ಕೆಳಗಡೆ ಇದ್ದಿದ್ದು, ಹಿಡ್ಕೊಂಡ. ವಿಚಾರ ಮಾಡಿದ ಒಂದು ಕ್ಷಣ. 29 ವರ್ಷ ಸಂತೋಷದಲ್ಲಿದ್ದೆ, ಆದರೂ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಈಗ 6 ವರ್ಷ ಬರೀ ಧರ್ಮ ವೃತ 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 ಅಂತ ಹೇಳಿ ದೇಹ ದಂಡಿಸಿದೆ, ಈಗೂ ಸಂತೋಷ ಸಿಗಲಿಲ್ಲ. ಯಾವ ಸಂಭ್ರಮಕ್ಕೆ ಕಷ್ಟಪಡೋದು ನಾನು? ಅವನು ಹೇಳಿದಂತೆ, ನಾನು ಯಾಕೆ ಕಷ್ಟಪಡ್ತಾ ಇದ್ದೀನಿ ಅಂದ್ರೆ ನನಗೆ ಸ್ವರ್ಗ ಬೇಕಾಗಿದೆ, ನನಗೆ ಮೋಕ್ಷ ಬೇಕಾಗಿದೆ ನನಗೆ. ಅವನು ಹೇಳಿದಂತೆ, ಇದುವರೆಗೂ ಆಸೆ ಬೇಡ ಅಂತ ಹೇಳಿದವನು ನಾನು, ಮೋಕ್ಷದ್ದು ಆಸೆನೇ ಅಲ್ವಾ ಅದು? ಅವನು ಹೇಳಿದ, ಇಲ್ಲಿವರೆಗೂ ಈ ಪ್ರಪಂಚದ ಆಸೆಯನ್ನು ಬಿಟ್ಟಿದ್ದೆ, ಈ ಕ್ಷಣದಿಂದ ಮುಂದಿನ ಆಸೆಯನ್ನು ಬೇಡ ನನಗೆ ಅನ್ನಂತೆ. ದೇಹ ಒಂಥರ ಹಗುರ ಆಗ್ಬಿಡ್ತು. ಹೊರಗಡೆ ಬಂದ. ಅವತ್ತು ಹುಣ್ಣಿಮೆ ದಿವಸ ಮರದ ಕೆಳಗೆ ಕೂತ್ಕೊಂಡ. ಅವತ್ತೇ ಅವನ ಜ್ಞಾನೋದಯ ಆಯಿತು ಅಂತ ಹೇಳ್ತಾರೆ. ಯಾವತ್ತು ಅವನಿಗೆ ಮುಂದಿನ ಕೂಡ ಆಸೆ ಇಲ್ವೋ, ಮೋಕ್ಷ ಕೂಡ ಬೇಡ, ಅದು ಕೂಡ ಯಾಕೆ ಬೇಕು ನನಗೆ ಅಂತ ಬಿಟ್ಟಲ್ಲ, ಆಸೆ ಬೇಡ ಅಂದ್ಬಿಟ್ಟು ಅವನಿಗೆ ಯಾವ್ದಾಯ್ತು ಅಂತ. ರಮಣರಿಗೆ ಅರುಣಾಚಲದಲ್ಲಿ ಇರೋ ಸುಲಭ ಏನಾಗಿರ್ಲಿಲ್ಲ ಮೊದಲಿನಿಂದ. ತುಂಬಾ ಜನ ತೊಂದರೆ ಕೊಟ್ಟರು ಅವನು ಓಡಿಸ್ಬೇಕು ಅಲ್ಲಿಂದ ಅಂತ. ಕೆಲವೊಂದು ಕಪಟಿ ಸನ್ಯಾಸಿಗಳು ಇದ್ರು ಒಳಗಡೆ, ಇವನು ಬಂದ್ಬಿಟ್ರೆ ಕಷ್ಟ ಆಗತ್ತೆ ಅಂತ ಓಡಿಸೋಕೆ ಪ್ರಯತ್ನ ಮಾಡಿದ್ರು. ಕಳ್ಳರು ಬಂದ್ರು, ಕಳ್ಳರು ಬಂದು ಹೊಡಿತಾರೆ ಒಂದ್ಸಲ, ಎಲ್ಲ ಇವ್ರಿಗೂ ಹೊಡೆತ ಬೀಳುತ್ತೆ, ತೊಡೆಗೆಲ್ಲ ಹೊಡೆತ ಬೀಳುತ್ತೆ, ಕೈಗೆ ಹೊಡೆತ ಬೀಳುತ್ತೆ. ಆ ಕಳ್ಳರು ಓಡ್ ಹೋಗ್ತಾರೆ. ಆ ಊರು ಹುಡುಗರೆಲ್ಲ ಬಂದು ನಾಳೆ ಅವ್ರನ್ನೆಲ್ಲ ಹಿಡಿದು ಹೊಡಿತೀವಿ, ಯಾರೋ ಒಂದು ಗೊತ್ತಾಗಿದೆ ಅಂತ ಹೇಳಿದಾಗ ರಮಣರು ನಿಮಗೂ ಪೆಟ್ಟು ಬಿತ್ತಾ ಅಂತ ಕೇಳಿದ್ರಂತೆ ರಮಣರಿಗೆ. ಹೌದು, ನನಗೂ ಪ್ರಸಾದ ಸಿಕ್ತಲ್ಲ ಅಂತ ಹೇಳಿದ್ರಂತೆ ಅವರು. ನನಗೂ ಪ್ರಸಾದ ಸಿಕ್ತು ಅಂತ ಹೇಳಿದ್ರಂತೆ. ಆಮೇಲೆ ಕಳ್ಳರು ಸಿಕ್ಕಾಗ ಹೊಡಿತೀವಿ ಅಂತ, ಬೇಡಪ್ಪ, ನಮ್ಮವರೇ ಅವರು, ಅವ್ರನ್ನ ಯಾಕೆ ಹೊಡಿತೀರಿ? ಒಂದು ಉದಾಹರಣೆ ಕೊಡ್ತಾರೆ, ಎಷ್ಟು ಚಂದ ಅಂದ್ರೆ ಅವರು. ಅಲ್ಲಪ್ಪ, ಅಕಸ್ಮಾತ್ತಾಗಿ ನಿಮ್ಮ ಹಲ್ಲು ನಾಲಿಗೆ ಕಚ್ಚಿಬಿಟ್ರೆ ಏನು ಮಾಡ್ತೀರಿ? ಹಲ್ಲೆಲ್ಲ ಕಿತ್ತು ಹಾಕ್ತೀರಾ? ಹಾಗೆ ಹುಡುಗರು ಹಲ್ಲಿದ್ದಂಗೆ ಇದ್ದಾರೆ ಅವರು, ಸ್ವಲ್ಪ ಸಮಾಧಾನ ಮಾಡೋಣ ಬಿಡಿ ಅಂತ ಹೇಳಿ ಆ ತಾಳ್ಮೆಯಿಂದ, ಪ್ರೀತಿಯಿಂದ, ಸಹನೆಯಿಂದ ಅಲ್ಲೇ ಉಳ್ಕೊಂಡ್ರು. ಕಾಟ ಕೊಟ್ಟವರೆಲ್ಲ ಬಿಟ್ಟು ಹೋದ್ರು. ರಮಣರಿಗೆ ದಲಿತರ ಬಗ್ಗೆ, ಬಡವರ ಬಗ್ಗೆ ತುಂಬ ಪ್ರೀತಿ, ತುಂಬ ಪ್ರೀತಿ. ಅಲ್ಲಿ ಜಾತಿ ವ್ಯವಸ್ಥೆ ಯಾವುದೂ ಇಲ್ಲಲ್ಲ ಅಲ್ಲಿ, ಹೇಗಿದ್ರು ತುಂಬ ಪ್ರೀತಿ ಅಂತವ್ರಿಗೆ. ಈ ಬೇಸಿಗೆ ದಿವಸದಲ್ಲಿ ನೀರಿನ ಕೊರತೆ ಬಹಳ ಆಗ್ತಾ ಇತ್ತು, ನೀರು ಸಿಗ್ತಿರ್ಲಿಲ್ಲ. ಅಲ್ಲಿ ಹಳ್ಳಿಗಾಡಿನ ಹೆಣ್ಮಕ್ಳು ಬರಬೇಕು, ಆ ಕೀಳು ಜಾತಿ ಹೆಣ್ಮಕ್ಳು ಅಂತ ಕರಿತಿದ್ರಂತೆ ಅವ್ರನ್ನ, ಯಾರೂ ಮುಟ್ತಿರ್ಲಿಲ್ಲ. ಅವ್ರ ಪಾಪ ಹುಲ್ಲಿನ ಹೊರೆ ಹೊತ್ಕೊಂಡು, ಬಂಡೆ ಹೊತ್ಕೊಂಡು ಬರ್ಬೇಕ ಮೇಲೆ. ಇವರು ಕೂತ್ಕೊಂಡಿರ್ತಿದ್ರಂತೆ, ಬಂದು ಬಾ ಬಾ ಇಲ್ಲಿ ಹಾಕ್ತೀನಿ ಬಾ, ಗಂಜಿ ಹಾಕ್ತೀನಿ ಬಾ, ನೀನು ಕುಡಿಯೋಕೆ ನೀರು ಹಾಕ್ತೀನಿ ಬಾ ಅಂತ ಹಾಕೋರಂತೆ. ಅವರು ಸ್ವಾಮಿ ಇದ್ದಾನೆ ಕುಡಿಯೋಕೆ ನೀರು ಕೊಡ್ತಾನೆ ಅಂತ ಬಂದು ಪ್ರೀತಿಯಿಂದ ಬರೋರಂತೆ ಎಲ್ರಿಗೂ. ಒಂದ್ಸಲ ಭಗವಾನ್ರು ಸ್ಕಂದಾಶ್ರಮದಲ್ಲಿದ್ದಾಗ ಒಬ್ಬ ಮನುಷ್ಯ ಬರ್ತಾನೆ. ಬಂದು ಇವರು ಕೋಣೆ ಹೊರಗೆ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಅವನು ಕೇಳ್ತಾನೆ, ನೋಡಪ್ಪ ನಾವು ಹೋಗಿ ಮಹರ್ಷಿಗಳು ನೋಡ್ಬೋದಾ ಅಂತ ಕೇಳ್ತಾನೆ. ನನ್ನ ಯಾಕೆ ಕೇಳ್ತೀಯ, ಅಲ್ಲಿ ಒಳಗೆ ಹೋಗು ಅಂತ ಅವನು. ಇಲ್ಲ, ನಾವು ಮುಟ್ಟೋಂಗಿಲ್ಲ ಯಾರು, ನಾವು ಅಸ್ಪೃಶ್ಯರು, ನಾವು ಒಳಗೆ ಹೋಗೋಂಗಿಲ್ಲ, ಹೋಗ್ಬೋದಾ ಕೇಳ್ಕೊಂಬ ಅಂತ. ಆತಾನೆ, ಇಲ್ಲಿ ಅದು ಯಾವುದಿಲ್ಲಪ್ಪ, ಸ್ಪರ್ಶ ಅಸ್ಪೃಶ್ಯ ಯಾವುದೂ ಇಲ್ಲ, ನೀನು ಒಳಗಡೆ ಹೋಗು ಅಂತ. ಒಳಗಡೆ ಹೋಗಿ ರಮಣರು ಹೇಳ್ತಾರೆ, ಎಲ್ಲರನ್ನೂ ಕಳಿಸಿ ಅಂತ ಹೇಳ್ತಾರೆ. ಕಳಿಸಿ ಇವರಿಷ್ಟೇ ಪರಿವಾರದವರು 7-8 ಜನ ಬಂದಿದ್ರಲ್ಲ, ಅವ್ರನ್ನ ಕೂಡಿ ಸುಮಾರು ಅರ್ಧ ಗಂಟೆ ಅವ್ರ ಹತ್ರ ಕೂತ್ಕೋತಾರೆ. ಅವ್ರು ನಂಬೋಕೆ ಆಗಲ್ಲ, ಅಷ್ಟು ಜನ ಬರ್ತಾರೆ ಅವ್ರ ಕಡೆ ನೋಡಿದಾಗ. ನಮ್ಮ ಸಲುವಾಗಿ 15-20 ನಿಮಿಷ ಕೊಟ್ಟರಲ್ಲ ಮಾತಾಡ್ತಕ್ಕ, ಮಾತಿಲ್ಲ, ನೋಡ್ಕೊಂಡು ಕೂತಿದ್ರು ಅವ್ರನ್ನ. ಅವ್ರ ಧನ್ಯತೆ ಭಾವ ಬಂದ್ಬಿಡ್ತು. ಇಷ್ಟು ವಿಶೇಷ ದರ್ಶನ ಯಾಕೆ ಅಂದರೆ ವಿಶೇಷ ಪ್ರೀತಿಗೆ ವಿಶೇಷ ದರ್ಶನ ಅಂತ ಹೇಳಿದ್ರಂತೆ. ವಿಶೇಷ ಪ್ರೀತಿಗೆ ವಿಶೇಷ ದರ್ಶನ. ಇದನ್ನ ನೆನ್ಕೊಂಡಾಗ ನನಗೆ ಇತ್ತೀಚಿನೊಬ್ಬ ಅಂಥ ಮಹಾನ್ ವ್ಯಕ್ತಿ ನೆನಪಾಯ್ತು, ಡಾಕ್ಟರ್ ಕಲಾಂ ಅವ್ರದ್ದು. ಇದು ಈಗ ಸಮಾಧಿ ಆಗಿರುವಂಥ ಒಂದು ಘಟನೆ. ಪ್ರೆಸಿಡೆಂಟ್ ಆಗಿದ್ದರು ಕಲಾಂ ಅವರು. ಆಗಿದ್ದಾಗ ಕೇರಳದಲ್ಲಿ ಒಂದು ಕಾರ್ಯಕ್ರಮ, ISRO ಪ್ರೋಗ್ರಾಮೇ ಅದು. ಆ ಪ್ರೋಗ್ರಾಮಿಗೆ ಬರೋದು ಹೆಲಿಕಾಪ್ಟರ್ ಬರಬೇಕು. ಬೆಳಗ್ಗೆ 10:30 11ಕ್ಕೆ ಬರ್ತಾರೆ. 11ರಿಂದ 12:30ವರೆಗೂ ಒಂದು ಮೇನ್ ಪ್ರೋಗ್ರಾಮ್, ಡಯಾಸ್ ಪ್ರೋಗ್ರಾಮು. ಅದಾದಮೇಲೆ ಒಂದು ಊಟ, 2 ಗಂಟೆಗೆ ಅಧಿಕಾರ ಮಾತ್ರ 2 ಕಾಲಿಗೆ ಬಿಡಬೇಕು ಇಲ್ಲಿಂದ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವ್ರೇನು ಪ್ಲ್ಯಾನ್ ಮಾಡಿದ್ರು ಊರು ಅಂದರೆ, ಹೇಗೂ ಕಲಾಂ ಮಕ್ಕಳು ಕಂಡ್ರೆ ತುಂಬ ಪ್ರೀತಿ ಅಲ್ವಾ, ಅದಕ್ಕೆ ಸ್ಟೇಜ್ ಪ್ರೋಗ್ರಾಮ್ ಮುಗಿದ್ಮೇಲೆ ಒಂದು 45ರಿಂದ 50 ನಿಮಿಷ ಮಕ್ಕಳ ಕಾರ್ಯಕ್ರಮ ಇಟ್ಕೊಳ್ಳೋಣ, ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಆ ಕಥಕ್ಕಳಿ, ಡಾನ್ಸು, ಹಾಡು ಎಲ್ಲ ಇಟ್ಕೊಂಡಿದ್ದಾರೆ. ಹುಡುಗರೆಲ್ಲ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದಾರೆ. ದುರ್ದೈವ ಅವತ್ತು ವಾಯು ಚೆನ್ನಾಗಿಲ್ಲ, ಅಟ್ಮಾಸ್ಫಿಯರ್ ಚೆನ್ನಾಗಿಲ್ಲ.
ಹೆಲಿಕಾಪ್ಟರ್ ಬರೋದು ಲೇಟ್ ಆಗಿಬಿಡ್ತು. 10:30ಗೆ ಬರೋದು 12ಕ್ಕೆ ಬಂದ್ಬಿಡ್ತು ಹೆಲಿಕಾಪ್ಟರ್. ಎಲ್ಲ ಪ್ರೋಗ್ರಾಮ್ ಶಾರ್ಟ್ ಮಾಡಬೇಕಲ್ವ ಎಲ್ಲ ಈಗ, ಮತ್ತೆ ಎರಡು ಕಾಲಿಗೆ ಹೊರಡಲೇಬೇಕು. ಮತ್ತೆ ಹವಾಮಾನ ವಿಪರೀತ ಆಗಿಬಿಟ್ರೆ ಹೆಲಿಕಾಪ್ಟರ್ ಹೋಗೋಕ್ಕಾಗಲ್ಲ, ಪ್ರೆಸಿಡೆಂಟ್ ಕೆನಾಟ್ ಸ್ಟೇ here. ಅದಕ್ಕೇನು ಮಾಡಿದ್ರು, ಎಲ್ಲ ಕಟ್ ಮಾಡಿ ಕಲ್ಚರಲ್ ಪ್ರೋಗ್ರಾಮ್ ಕಟ್ ಮಾಡಿ ಒಂದು 10 ನಿಮಿಷ ಮಾಡಿಬಿಡಿ ಅಷ್ಟೇ ಸಾಕು. ಆಮೇಲೆ ಮೇನ್ ಪ್ರೋಗ್ರಾಮ್ 50 ನಿಮಿಷ ಮಾಡಿ 1ರಿಂದ 2 ಊಟ ಮಾಡೋಣ, 2ರಿಂದ 2:15 ಅವರು ಅಧಿಕಾರ ಹತ್ರ ಮಾತಾಡಿ ಹೊರಟು ಬಿಡಲಿ ಅಂತ ಪ್ಲಾನ್ ಮಾಡಿದರು. ಆ ಮಕ್ಕಳಿಗೆಲ್ಲ ಭಾರಿ ನಿರಾಶೆ ಆಗಿರ್ಬೇಕು ಪಾಪ, ಮೇಕಪ್ ಮಾಡ್ಕೊಂಡು ಕೂತಿದ್ದಾವೆಲ್ಲ ಹುಡುಗರು ಕೆಳಗಡೆ. ಇವ್ರು ಗೊತ್ತಿಲ್ಲ ಕಲಾಂಗೆ. ಬಂದರು ಸ್ಟೇಜ್ ಮೇಲೆ ಕೂತ್ಕೊಂಡ್ರು, ಮುಗೀತು. ಆಮೇಲೆ ಪ್ರೋಗ್ರಾಮ್ ಶೀಟ್ ನೋಡ್ತಾ ಇದ್ರು ಅಲ್ಲಿ ಕೂತ್ಕೊಂಡು, ಶಾರ್ಪ್ ಮೈಂಡ್ ಅದು. ಪ್ರೋಗ್ರಾಮ್ ಶೀಟಲ್ಲಿ ಬರ್ದಿದ್ದು 45-50 ನಿಮಿಷ ಮಕ್ಕಳ ಕಾರ್ಯಕ್ರಮ ಅಂತಿತ್ತು. ಮುಗಿದ್ಮೇಲೆ 1 ಗಂಟೆಗೆ ಬಂದರು ಕೆಳಗಡೆ. ವಾಟ್ಸ್ the programme ನಾವು ಅಂದ್ರಂತೆ. 1 to 2 lunch ಅಂತ ಹೇಳಿದ್ರಂತೆ ಅವರು. Then 2 to 2:15 you to talk to scientist and then leave ಅಂದ್ರಂತೆ. ತಕ್ಷಣ ಕಲಾಂ ಹೇಳಿದೆ ಗೊತ್ತಾ, my God, 1 hour for eating, colossal waste, horrible. It 1 ತಾಸು ಕಳಿಸ್ತಾರೆ ಊಟಕ್ಕೆ ನೀವು, ಬೇಡ ಬೇಡ, ಓನ್ಲಿ 10 minutes for lunch. ಗಂಟ್ಲಲ್ಲಿ ಸಿಕ್ಕೊಂಡಿರ್ಬೇಕು ಎಲ್ಲರಿಗೂ, 10 ನಿಮಿಷ ಅಷ್ಟೇನೆ, come on finish off 10, come on guys. ಅವ್ರ ಸ್ಟೈಲ್ ಇತ್ತಲ್ಲ, you fellows ಅನ್ನೋರು ಪ್ರತಿಯೊಂದಕ್ಕೂ, ಅವ್ರು ಹಿಂಗೆ ಕೈ ಮಾಡೋದು ಫೆಲೋಸ್ ಅನ್ನೋದು ಅವ್ರ ಸ್ಟೈಲ್ ಅದು. You fellows ಕಮಾನ್ ಅಂತಾರೆ. ಪಾಪ ಇವರೇ 10 ನಿಮಿಷ ಮುಗಿಸ್ತಾ ಅವ್ರು 5 ನಿಮಿಷ ಮುಗಿಸ್ಬೇಡವಾ ಉಳಿದವರು. ಬೇಗ ಬೇಗ ಊಟ ಮುಗಿಸಿದ್ರು. ಯಾಕೆ ಮುಗಿಸಿದ್ರು ಅಂದರೆ, I saw the programme list, you had marked 45 minutes for children programme. ಮಕ್ಕಳಿಗೆ ಇಟ್ಟಿದ್ದೆ 45 ನಿಮಿಷ. ಎಲ್ಲಿದ್ದಾರೆ ಮಕ್ಕಳು? ಬೇಸ್ಮೆಂಟಲ್ಲಿದ್ದಾರೆ, ಅಲ್ಲಿ ಹೋಗೋಣ ಬನ್ನಿ ಅಂದರು. ಸೀದಾ ಹೋದ್ರಲ್ಲಿ ಆ ಹುಡುಗರಿಗೆ ಏನು ಖುಷಿ ಆಗಿರ್ಬೇಕಪ್ಪ. ಓಕೆ, ಆ ಹುಡುಗರೆಲ್ಲ ಮೇಕಪ್ ಮಾಡ್ಕೊಂಡು ಕೂತಿದ್ದಾವೆ. ಇವ್ರು ಹೇಳಿದ ಒಬ್ಬರು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, come on, I sit here on the chair. ಎಷ್ಟು ಇನ್ಫಾರ್ಮಲ್ ಅದು. ಅಲ್ಲಿ ಹಾಲ್ ಕೆಳಗೆ ಚೇರ್ ಹಾಕೊಂಡು ಕೂತ್ಕೊಳ್ಳೋದು, ಕಮಾನ್ ಶೋ ಏನು ಮಾಡ್ತೀವಿ ಮಾಡು, ಕ್ವಿಕ್ಕಾಗಿ 2 ನಿಮಿಷ ಮಾಡಬೇಕು. ಪ್ರತಿಯೊಬ್ಬರ ಹತ್ರ ಹೋಗಿ ಶೇಕ್ ಹ್ಯಾಂಡ್ ಮಾಡಿಕೊಂಡು ಅವ್ರಿಗೆ ಆಟೋಗ್ರಾಫ್ ಕೊಟ್ಟು 45 ನಿಮಿಷ ಕಳೆದ್ರು ಅವ್ರ ಜೊತೆಗೆ. ಊಟದ ಕಟ್ ಮಾಡಿದ್ರಲ್ಲ 45 ನಿಮಿಷ. ಒಬ್ಬ ಹುಡುಗಿ ಹೇಳಿಬಿಟ್ಲ ಅದನ್ನು, sir we are happy that the main programme did not come through. ಅಲ್ಲಿ ಮೇನ್ ಪ್ರೋಗ್ರಾಮ್ ಬಂದಿದ್ರೆ ಏನಾಗ್ತಿತ್ತು ಗೊತ್ತಾ, ನಾವು ಸ್ಟೇಜ್ ಮೇಲೆ ಕೊಂಡೋದು ಕುಪ್ಪಳಿಸಿ ಹಾಡಿ ಹೋಗ್ಬಿಡ್ತಿದ್ವಿ, ನೀವು ದೂರ ಕೂತ್ಕೊಂಡು ನೋಡ್ತಿದ್ರಿ. ಈಗ ನಮ್ಗೆ ಅನುಕೂಲ ಅಂದರೆ ನಾವಿದ್ದಲ್ಲಿಗೆ ನೀವು ಬಂದು ಶೇಕ್ ಹ್ಯಾಂಡ್ ಮಾಡಿ ಆಟೋಗ್ರಾಫ್ ಎಲ್ಲ ಕೊಟ್ವಿ. ಅದಕ್ಕೆ ಅವರೇ ಹೇಳಿದ್ರಂತೆ, special visit for special children ಅಂತ. Special visit for special children. ಅದೇ ನನಗನ್ಸುತ್ತೆ ವಿಶೇಷ ಪ್ರೀತಿಗೆ ವಿಶೇಷ ದರ್ಶನ ಅಂತಿಲ್ಲ ಅದು. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ದರ್ಶನ ಎಳ್ಕೊಂಡು ಬರುತ್ತೆ ಅಂತ ನನ್ನ ಆಸೆ, ನನ್ನ ಗ್ಯಾರಂಟಿ ಇದೆ, ಅದು ಮನಸ್ಸಿಗಿದೆ. ಅತ್ಯಂತ ಆಳವಾದ ಪ್ರೀತಿ ಇದ್ರೆ ಹಿಡ್ಕೊಂಡ್ ಬರುತ್ತೆ. ಎಲ್ಲಿ ರಾಮ ಎಲ್ಲಿ ಶಬರಿ ರೀ, ಹೆಡಮುರಿಗೆ ಕಟ್ಕೊಂಡ್ ಬರಲಿಲ್ಲ, ರಾಮನ ಎಳ್ಕೊಂಡ್ ಬರ್ಲಿಲ್ವಾ ಅಲ್ಲಿ ಕಾಡಿಗೆ? ರಾಮ ಎಲ್ಲಿ ಅಯೋಧ್ಯದಲ್ಲಿ ಕೂತಂತ ರಾಮನ ಶಬರಿ ಪ್ರೀತಿ ಎಳ್ಕೊಂಡು ಬಂತಲ್ಲ ಅದು, ಅದಕ್ಕೆ ಆ ಪ್ರೀತಿ ಮುಖ್ಯ ಅಂತ. ಹೊಸ ಆಶ್ರಮ ಆದಮೇಲೆ ರಮಣಾಶ್ರಮ ಆಯಿತು, ದೊಡ್ಡ ಬಿಲ್ಡಿಂಗ್ ಆಯಿತು, ಧ್ಯಾನ ಮಂದಿರ ಆಯಿತು. ರಮಣ ಮಹರ್ಷಿಗಳು ಕೂತ್ಕೋಬೇಕು. ಸಾಕಷ್ಟು ಜನ ಬಂದು ಅವ್ರ ಮುಂದೆ ಕೂಡ್ತಿದ್ರು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಅತ್ಯಂತ ಶ್ರೀಮಂತರು, ತುಂಬ ಬುದ್ಧಿಜೀವಿಗಳು, ಸ್ವಲ್ಪ ಬರಹಗಾರರು, ಕಲಾವಿದರು ಇಂಥವರೆಲ್ಲ ಬಂದು ಮುಂದೆ ಕೂತ್ಕೊಂಡ್ಬಿಡೋರು. ಅವ್ರಿಗೆ ಅಧಿಕಾರ ತಾನೇ, ಬಂದು ಕೂತ್ಕೊಂಡ್ಬಿಡೋರು. ಪಾಪ ಬಡವರಿಗೆ, ದಲಿತರ ಚಾನ್ಸೇ ಇಲ್ಲ ಒಳಗೆ ಬರೋದಕ್ಕೆ, ಹಂಗಾಗ್ಬಿಡ್ತಿತ್ತು. ದೂರ ನಿಂತ್ಕೊಂಡ್ಬಿಡ್ಬೇಕು ಅವರು, ದೊಡ್ಡವರಿದ್ದಾರೆ ಅಂತ. ಇದು ಒಂದು ವ್ಯವಸ್ಥೆ ಅಂತ ಆದ ತಕ್ಷಣ ಶುರು ಆಗ್ತದೆ. ಪರಿಚಯಕರು ಬರ್ತಾರೆ ಅವರು, ಹೇ ಆ ಕಡೆ ಹೋಗು, ದೊಡ್ಡವ್ರು ಬನ್ನಿ ಕೂತ್ ಮುಂದೆ ಬನ್ನಿ ಸರ್, ನೀವು ಮುಂದೆ ಬನ್ನಿ ಸರ್ ಅಂತ ಕೂಡಿಸೋದು, ಇವ್ರ ಹಿಂದೆ ಹೋಗಿ ಅನ್ನೋದು, ಹಿಂಗಾಗ್ತಾ ಇತ್ತು. ಒಂದು ನೂರಾರು ಜನ ಕೂತಿದ್ದಾರೆ ರಮಣರ ಮುಂದೆ. ಆಗೊಬ್ಬ ಹೆಣ್ಮಗಳು ಬಂದಂತೆ ಮುದುಕಿ, ಕೈಯಲ್ಲಿ ಕೋಲು ಊರ್ಕೊಂಡು ತಡವರಿಸ್ಕೊಂಡು ನಡಿಲಾರ್ದೆ, ಎಡಗೈಯಲ್ಲಿ ಒಂದು ಬಾಳೆ ಎಲೆ, ಬಾಳೆ ಮೇಲೆ ಒಂದು 6-7 ದೋಸೆ ಇದೆ, ಹಿಡ್ಕೊಂಡ್ ಬರ್ತಾ ಇದ್ದಾಳೆ. ಆ ಪರಿಚಾರಕರು ಏನು ಮಾಡಿದ್ರು ಗೊತ್ತಾಯ್ತು ಅವರಿಗೆ, ಈ ಮುದುಕಿ ರಮಣ ಮಹರ್ಷಿ ಕೊಡೋಕೆ ಹೊರಟಿದ್ದಾಳೆ. ನೀ ಕೊಡಮ್ಮ, ನಾನೇ ಕೊಡ್ತೀನಿ ಕೊಡು, ನೀ ಯಾಕೆ ಹೋಗ್ತೀಯ ಅಲ್ಲಿವರೆಗೂ, ಜನ ಕೂತಿದ್ದಾರಲ್ಲ ಹೋಗೋದು ಕಷ್ಟ ಆಗುತ್ತೆ ಅಂತೇಳಿ ನಾ ಕೊಡ್ತೀನಿ ಬಿಡು, ನಾನೇ ಕೊಡ್ತೀನಿ ಅಂತ ಇಸ್ಕೊಳ್ಳೋಕೆ ಹೋದ್ರಂತೆ. ಅದನ್ನು ರಮಣ ಮಹರ್ಷಿಗಳು ನೋಡಿದ್ರು. ನೋಡ್ಬಿಟ್ಟು ಆಕಿನ ಬಾಯಿಲ್ ಅಂತ ಕರೆದ್ರು. ಆ ಮುದುಕಿನ ಹತ್ರ ಕರೆದ್ರು. ಏನು ತಂದಿದ್ಯಾ ನನಗೆ ಅಂತ ಕೇಳಿದ್ರು. ಅಯ್ಯೋ ನಿನಗೋಸ್ಕರ ದೋಸೆ ಮಾಡ್ಕೊಂಬಂದಿದ್ಯೇನಪ್ಪ ಅಂದಂತೆ. ಕೊಡು ಇಲ್ಲ ಅಂತ ಇಸ್ಕೊಂಡ್ರಂತೆ. ಉಳ್ದಾಗೆಲ್ಲ ಮುಜುಗ್ರ. ಇಷ್ಟೊಂದು ಜನ ಬಂದಿದ್ದಾರೆ, ಬೇಕಾದಷ್ಟು ಜನ, ರಾಶಿ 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 ಹಣ್ಣಿದೆ, ಬೇಕಾದ ಸಿಹಿ ತಿಂಡಿ ಬಂದಿದ್ದಾವೆ, ಬೇಕಾದಷ್ಟು ಬಂದಿದ್ದಾವೆ, ಈ ಮುದುಕಿ ಅಂತ ತಂದು ಕೊಡ್ತಾಳ್ರಿ ದಪ್ಪ ದಪ್ಪ ದೋಸೆ, ಏನು ಚೆನ್ನಾಗಿಲ್ಲ ಅದು ಆರಿದ್ದು. ಇಸ್ಕೊಂಡ್ರಂತೆ. ಇಸ್ಕೊಂಡ್ಬಿಟ್ಟು ಅವ್ರಿಗೆಲ್ಲ ಒಂಥರ ಮುಖ ಮುರಿದಂಗಾಗಿತ್ತು, ಇದೇನಪ್ಪ ಇಂಥವ್ ಕಡೆ ತಗೋತಾರೆ ಇವರು ಅಂತ. ತಕ್ಷಣ ರಮಣ ಮಹರ್ಷಿಗಳು ಮಾಡಿದಂಥ ಕೆಲಸ ನೆನೆಸ್ಕೋಬೇಕು ಸ್ವಾಮಿ ನಾವು. ಎತ್ತರದಲ್ಲಿದ್ದಂಥ ಮನುಷ್ಯ ನೆನಪಿಡ್ಬೇಕಿದ್ರೆ ಮರಿಬಾರ್ದು. ತಕ್ಷಣ ಹೇಳ್ತಾರೆ, ಆಕೆ ಯಾರು ಗೊತ್ತಾ, ಪರಿಚಯ ಮಾಡ್ಕೊಡ್ತಾರೆ. ಆಕೆ ಬರೀ ತಗೊಳ್ಳೋದಷ್ಟೇ ಅಲ್ಲ, ಈಕೆ ಯಾರು ಗೊತ್ತಾ, ಪಾಪ ವೃದ್ಧೆ ಆಗಿದ್ದಾಳೆ ಈಗ, ಬಹಳ ಬಡವಾಕೆ. ಹಿಂದಕ್ಕೆ ಆಕೆ ಆಕೆ ಗಂಡ ಕೂಡ ದಿನ ಬರೋರು ನನ್ನ ಕಡೆಗೆ, ಮೇಲೆ ಬೆಟ್ಟಕ್ಕೆ ಬರೋರು, ನನಗೆ ಆಹಾರ ತಂದು ಕೊಡ್ತಾ ಇದ್ರು ತಿನ್ನೋದಕ್ಕೆ ಅವರು. ಅಷ್ಟೇ ಅಲ್ಲದೆ ನಾನು ಒಂದ್ಸಲ ನೆನಪಿದ್ದೆ ನನಗೆ, ಆಕೆ ಗಂಡ ತೀರ್ಕೊಂಡ್ಬಿಟ್ಟ. ತೀರ್ಕೊಂಡ್ಮೇಲೆ ಆಕೆ ತಮ್ಮನೂ ತೀರ್ಕೊಂಡು ಹೋದ, ಯಾರಿಲ್ಲ ಆಕೆಗೆ. ಆವಾಗ ನಾನು ಕೆಳಗಡೆ ಬಂದು ಒಂದು ತಾಯಿ ಸಮಾಧಿ ಹತ್ರ ಒಂದು ಮರದ ಕೆಳಗೆ ಕೂತ್ಕೋತಾ ಇದ್ದೆ ಧ್ಯಾನ ಮಾಡಿಕೊಂಡು. ಆಗ ಈಕೆ ನನಗೋಸ್ಕರ ಏನು ಮಾಡಿದ್ಲು ಗೊತ್ತಾ, ಒಂದು ಕಟ್ಟೆ ಕಟ್ಟಿದ್ಲು, ತಾಳೆಗೆರೆ ಚಾಪೆ ಹಾಕಿ ಕೂಡೋಕೆ ವ್ಯವಸ್ಥೆ ಮಾಡ್ತಾ ಇದ್ಲು. ಆಕೆ ಋಣ ನನ್ನ ಮೇಲೆ ಇದೆ, ಇದು ಈ ಮಾತನ್ನು ನೆನೆಸ್ಕೋಬೇಕು, ಆಕೆ ಋಣ ನನ್ನ ಮೇಲೆ ಇದೆ ಅಂತ ಅಜ್ಜಿ ಬಗ್ಗೆ ಹೇಳಬೇಕು ಅಂದ್ಬಿಟ್ಟು ಅವತ್ತು ಮತ್ತೆ ಊಟಕ್ಕೆ ಕೂಡ್ಬೇಕಲ್ಲ, ಊಟಕ್ಕೆ ಕೂತಾಗ ತಂದ ಹೇಳಿದ್ರಂತೆ, ಇವತ್ತು ನನಗೆ ಯಾವುದೂ ಬೇಡ, ಅಜ್ಜಿ ದೋಸೆ ಒಂದೇ ಸಾಕು. ಇದು ಯಾಕೆ ಹೇಳ್ತೀನಿ ಅಂದರೆ, ನಮ್ಮಲ್ಲೊಂದು ಮಾತಿದೆ, ಕೃತಂ ಸ್ಮರ ಕೃತೋಸ್ಮರ ಅಂತ. ಮಾಡಿದ್ದನ್ನು ನೆನಿಬೇಕು, ಮಾಡಿದವ್ರು ನೆನೆಸ್ಬೇಕು ಅಂತ. ತುಂಬ ಎತ್ತರಕ್ಕೆ ಹೋದಂಥ ರಮಣ ಮಹರ್ಷಿಗಳಿಗೆ ಯಾವತ್ತೋ ಒಂದು ದಿವಸ ಚಾಪೆ ಹಾಕಿದಂಥ ಮುದುಕಿ ನೆನಪಿರಬೇಕು ಅಂತ ಏನಿಲ್ಲ, ಆದರೆ ದೊಡ್ಡವ್ರ ಲಕ್ಷಣ ಮರೆಯೋಲ್ಲ ಅವರು ಅಂತ. ಅದಕ್ಕೆ ದೊಡ್ಡವರಾಗ್ತಾರೆ ಅವರು, ಮರೆಯೋಲ್ಲ. ಆ ಋಣಸ್ಮರಣೆ ಅಂತಿದೆಯಲ್ಲ, ಅದು ಬಹಳ ದೊಡ್ಡ ಗುಣ. ನಾ ರಮಣ ಮಹರ್ಷಿಗಳ ಜೀವನದಲ್ಲಿ ಒಂದೊಂದು ಘಟನೆ ಹೇಳಿದಾಗ ಒಂದೊಂದು ಇನ್ನೊಂದು ಸಂದೇಶ ಇದೆ ಅಂತ ಹೇಳಬೇಕು. ಹೇಗೆ ಅವರು ನೆನಪಿಡ್ತಿದ್ರು ಅಂತ. ನನ್ನ ಜೀವನದಲ್ಲಿ ಒಂದು ಸಣ್ಣ ಕೆಲಸ ಮಾಡಿರ್ಬೋದು ಯಾರೋ ಒಬ್ಬರು, ಅದು ನೆನೆಸ್ಕೋಬೇಕು, ಅದನ್ನು ಎತ್ತರದಲ್ಲಿ ನೆನೆಸ್ಕೋಬೇಕು. ನಿನ್ನೆ ಹೇಳಿದೆ ನಾನು, ಆ ಮಾರ್ಬಲ್ ಕೂಡಿಸ್ಬೇಕಾದ್ರೆ ಸಣ್ಣ ಸಣ್ಣ ಚಿಪ್ಪು ಕಲ್ಲುಗಳು ಬೇಕಾಗ್ತವೆ, ಆ ಕಲ್ಲಿಲ್ಲದೆ ಮಾರ್ಬಲ್ ಕೂಡಲ್ಲ. ಹಾಗೆ ಆದದ್ದು ಇತ್ತೀಚೆಗೊಂದು ಘಟನೆ ಅಂತ ಅದಾದ ತಾವೆಲ್ಲ ಗಮನಿಸಿದ್ದೀರಿ ಅನ್ಸುತ್ತೆ. ಋಣವನ್ನು ನೆನೆಸುವ.